ಹೊಸಕೋಟೆ ತಾಲೂಕಿನ ಹಳೇಊರು ಗ್ರಾಮದಲ್ಲಿ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಕನಕದಾಸರ ಬೆಳ್ಳಿ ಪಲ್ಲಕ್ಕಿ ಉತ್ಸವ ಹಾಗೂ ಗ್ರಾಮ ದೇವತೆ ಪಿಳ್ಳೈಕಮ್ಮ ದೇವಿಯ ಬೆಳ್ಳಿ ರಥ ಮೆರವಣಿಗೆ ನಡೆಸಿ ಕೀಲು ಕುದುರೆ ಸೇರಿದಂತೆ ತಮಟೆ ವಾದ್ಯಗಳಿಂದ ಅದ್ದೂರಿ ಮೆರವಣಿಗೆ ಮಾಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಯಲ್ಲೇಗೌಡ ಮಾತನಾಡಿ, ಪ್ರತಿ ವರ್ಷದಂತೆ ಈ ಬಾರಿ ಸಹ ನಮ್ಮ ಗ್ರಾಮದಲ್ಲಿ ಕನಕದಾಸರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ನೆರವೇರಿಸಲಾಗಿದೆ. ವಿವಿಧ ಕಲಾತಂಡಗಳೊಂದಿಗೆ ಜಾತಿ ಮತ ಪಂಥ ಬಿಟ್ಟು ಗ್ರಾಮಸ್ಥರೆಲ್ಲ ಒಗ್ಗಟ್ಟಿನಿಂದ ಆಚರಣೆ ಮಾಡಿದರು. ಬಳಿಕ ಗ್ರಾಮದ ಯುವ ಮುಖಂಡರಾದ ಮುನೇಗೌಡ ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಗೂ ಸಹ ಬೆಳ್ಳಿ ಪಲ್ಲಕ್ಕಿಯಲ್ಲಿ ಕನಕದಾಸರ ಹಾಗೂ ಗ್ರಾಮ ದೇವತೆ ಪಿಳ್ಳೈಕಮ್ಮ ದೇವಿಯ ಪ್ರತಿಮೆ ಇಟ್ಟು ಮೆರವಣಿಗೆ ಮಾಡುತ್ತಿದ್ದು, ಸಂಜೆ ರಸಮಂಜರಿ ಕಾರ್ಯಕ್ರಮ, ಅನ್ನದಾಸೋಹ ಏರ್ಪಡಿಸಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯ ಮುಖಂಡರು, ಕುಲಬಾಂಧವರು, ಗ್ರಾಮಸ್ಥರು ಹಾಗೂ ಮಹಿಳೆಯರು, ಮಕ್ಕಳು ಸೇರಿದಂತೆ ಎಲ್ಲರೂ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ನೀಡಿ ಅದ್ದೂರಿ ಕನಕದಾಸರ ಜಯಂತಿ ಆಚರಣೆ ಮಾಡಿದರು.
ಈ ಹಳೇಊರು ಗ್ರಾಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ನಂದಗುಡಿ ಹೋಬಳಿ ನಂದಗುಡಿ ಅಂಚೆ ಹಳೇಊರು ಗ್ರಾಮದಲ್ಲಿ ಪ್ರತಿ ವರ್ಷವೂ ಸಹ ಇದೇ ಥರ ಶ್ರೀ ಕನಕದಾಸರ ಜ ದಾಸಶ್ರೇಷ್ಠ ಕನಕದಾಸರ ಜಯಂತಿಯನ್ನು ವಿಜೃಂಭಣೆ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ಈ ವರ್ಷವೂ ಸಹ ಅದೇ ರೀತಿಯಾಗಿ ವಿಜೃಂಭಣೆಯಿಂದ ನಮ್ಮ ತಮ್ಮನವರು, ಅಣ್ಣವರು ಮತ್ತು ನಮ್ಮ ಕುಲಬಾಂಧವರು ಹಾಗೂ ಗ್ರಾಮಸ್ಥರು, ಹಳೆ ಊರಿನ ಇನ್ನೂ ಹಲವಾರು ವ್ಯಕ್ತಿಗಳು ನಮಗೆ ಒಳ್ಳೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಾವು ಪ್ರತಿ ವರ್ಷವೂ ಸಹ ಆಚರಿಸಿದಂತೆ ಈ ವರ್ಷವೂ ಸಹ ನಮ್ಮ ಕನಕದಾಸರ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಬೆಳ್ಳಿ ಪಲ್ಲಕ್ಕಿ ಇದೆ ಹಾಗೂ ಊರ ಗ್ರಾಮ ದೇವತೆಯಾದಂಥ ಪಿಳ್ಳೆಕಮ್ಮನವರ ಉತ್ಸವ ಹಾಗೂ ಸಂಜೆ ಜ್ಯೋತಿ ಮೆಲೋಡಿಸ್ ತುಮಕೂರು ಅವರಿಂದ ಆರ್ಕೆಸ್ಟ್ರಾ ಇದೆ ಹಾಗೂ ಕೀಲ್ಕುದುರೆ ಮೆರವಣಿಗೆ ಹಾಗೂ ಅನ್ನದಾನವನ್ನು ಏರ್ಪಡಿಸಲಾಗಿದೆ.
ತಾಲೂಕು ನಂದಗುಡಿ ಹೋಬಳಿ ಹಳೇಊರು ಗ್ರಾಮದಲ್ಲಿ ನಾವು ವಾಸವಾಗಿದ್ದೀವಿ. ಈ ಹಳೇಊರು ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ವರ್ಷ ವರ್ಷವೂ ಕನಕದಾಸರ ಜಯಂತಿ ಅದ್ಧೂರಿಯಾಗಿ ಆಚರಣೆ ಮಾಡ್ತಾಯಿದ್ದೀವಿ. ಕುಲ ಮತ ಅನ್ನೋದು ಏನಿಲ್ಲ, ರಾಜಕೀಯ ಇನ್ನೊಂದು ಏನು ಬಳಸ್ತೀರ, ಗ್ರಾಮಸ್ಥರೆಲ್ಲ ಒಟ್ಟಾಗಿ ಕೈ ಒಬ್ರಿಗೊಬ್ರು ಬೆ ಕೈ ಬೆರೆಸಿ ಗ್ರ್ಯಾಂಡಾಗಿ ಫಂಕ್ಷನ್ ಮಾಡ್ತಾಯಿದ್ದೀವಿ. ಇದೇ ಸರಿ ಈ ಸರಿನೂ ಅದೇ ಥರ ಗ್ರಾಮ ದೇವತೆ ಪ್ಲೇಕಮ್ಮನ ತಾಯಿದು ಮತ್ತು ಕನಕದಾಸರದು ಬೆಳ್ಳಿ ರಥ, ಹೂವು ಪಲ್ಲಕ್ಕಿ ಮೆರವಣಿಗೆ ಮಾಡೋಕ್ಕೆಲ್ಲ ಅನುದಾನ ಎಲ್ಲ ಮಾಡಿ ಬೆಳಗ್ಗೆ ಪೂಜೆ ಎಲ್ಲ ಮಾಡಿ ಇವತ್ತು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ನಂದಗುಡಿ ನಂದಗುಡಿಗೆ ಹೋಗ್ತೀವಿ. ನಂದಗುಡಿಗೆ ಹೋಗಿ ಮೆರವಣಿಗೆ ಹೋಗಿ ಮತ್ತೆ ಹಳೇಊರು ಗ್ರಾಮದಲ್ಲಿ ಸಂಜೆ ಎಲ್ಲ ಕಾರ್ಯಕ್ರಮ ಇರ್ತದೆ. ಏಳು ಗಂಟೆ ಮೇಲೆ ಆರ್ಕೆಸ್ಟ್ರಾ ಇದೆ. ಪೂಜೆ ಮೆರವಣಿಗೆ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ಆರ್ಕೆಸ್ಟ್ರಾ ಪ್ರೋಗ್ರಾಮ್ ಇದೆ. ಇದೇ ಥರ ಜನ ನಮ್ಗೆ ಸಪೋರ್ಟ್ ಕೊಡ್ತಾ ಇರ್ತಾರೆ, ನಾವು ಮಾಡ್ತಾ ಇರ್ತೀವಿ.
ಎಲ್ಲರಿಗೂ ಒಳ್ಳೇದಾಗಲಿ, ದೇವರೆಲ್ಲ ಗ್ರಾಮಸ್ಥರಿಗೂ ಎಲ್ಲ ಒಳ್ಳೇದು ಮಾಡಲಿ. ವರ್ಷ ವರ್ಷವೂ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ ಹಿಂಗೆ.
ಕನಕ ಜಯಂತ್ಯೋತ್ಸವ ಆಚರಿಸಿದ್ದೇವೆ. ಆದರೆ ಚೆನ್ನಾಗಿ ಕೀಲು ಕುದುರೆ ಹಾಗೂ ಬೆಳ್ಳಿ ರಥ ಹಾಗೂ ಗ್ರಾಮ ಗ್ರಾಮ ದೇವತೆ ಕನಕ ಕನಕ ಜಯಂತಿಯನ್ನು ಏರ್ಪಡಿಸಿದ್ದೇವೆ. ವರ್ಷ ವರ್ಷನೂ ವಿಜೃಂಭಣೆಯಿಂದ ಆಚರಿಸುತ್ತೇವೆ. ಅದೇ ರೀತಿ ಗ್ರಾಮಸ್ಥರು ಅಷ್ಟೇ, ಎಲ್ಲರೂ ನಮ್ಮ ಕಸ ಒಳ್ಳೆ ಸಪೋರ್ಟ್ ಕೊಟ್ಟಿದ್ದಾರೆ. ಜೇತ ಜಾತಿ ಭೇದವಿಲ್ಲದೆ ಎಲ್ಲ ಚೆನ್ನಾಗಿ ಸಪೋರ್ಟ್ ಕೊಟ್ಟಿದ್ದಾರೆ ನಮ್ಗೆ. ಎಲ್ಲ ಜನಾಂಗದವರು ಒಟ್ಟಾಗಿ ಸೇರಿ ಆಚರಣೆ ಮಾಡಿದ್ದೀವಿ. ಇವತ್ತು ಗ್ರಾ ಗ್ರಾಮ ಎಲ್ಲ ಸೇರಿ ಮೆರವಣಿಗೆ ಮಾಡಲಾಗಿದೆ. ನ ಹಳೆ ಊರಿಂದ ನಂದಗುಡಿವರೆಗೂ ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಮಾಡಿದ್ದೀವಿ. ಹಾಗೂ ಸಂಜೆ ಜ್ಯೋತಿ ಮೆಲೋಡಿಸ್ ಆರ್ಕೆಸ್ಟ್ರಾ ಸಂಜೆ ಏಳು ಗಂಟೆಗೆ ಏರ್ಪಡಿಸಿದ್ದೀವಿ. ಅನ್ನದಾನ ಎಲ್ಲನೂ ಇದು ಮಾಡಿದ್ದೀವಿ.